ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆ ಹಾಗೂ PDO ಪರೀಕ್ಷೆಗಳು ಬರಲಿದ್ದು, ಹಾಗಾಗಿ ತಾವು ಈ ಒಂದು ವಿಡಿಯೋದ ಮೂಲಕ ತಮಗೆ ಸಾಮಾನ್ಯ ಕನ್ನಡದ ಒಂದು ಬಹುನಿರೀಕ್ಷಿತ ಮಾದರಿ ಪ್ರಶ್ನೆಗಳನ್ನು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ಎಡಬಲದಲ್ಲಿ ಎಂಬುದು ನಾಮಪದದ ಯಾವ ಪ್ರಭೇದಕ್ಕೆ ಸೇರಿದೆ? ಸಂಖ್ಯಾವಾಚಕ, ಪರಿಮಾಣವಾಚಕ, ದಿಗ್ವಾಚಕ, ಯಾವುದೂ ಅಲ್ಲ ಅಂತ ಇದೆ. ಹಾಗಾದರೆ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಇದು ದಿಗ್ವಾಚಕ, ಅಂದರೆ ದಿಕ್ಕುಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಭೇದಕ್ಕೆ ಅಂತ ಅಥವಾ ದಿಗ್ವಾಚಕಕ್ಕೆ ಇದು ಸಂಬಂಧಪಟ್ಟಿದ್ದಾಗಿದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್, ಕನ್ನಡವನ್ನು ಶಾಸ್ತ್ರೀಯ ವರ್ಷ ಎಂದು ಘೋಷಿಸಿದ ವರ್ಷ ಯಾವುದು? 2008, 2014, 1921, 2024. ಕನ್ನಡವನ್ನು ಶಾಸ್ತ್ರೀಯ ನೃತ್ಯವೊಂದು ಎಂದು ಘೋಷಿಸಿದಂಥ ವರ್ಷ 2008ರಲ್ಲಿ ಕನ್ನಡವನ್ನು ಒಂದು ಶಾಸ್ತ್ರೀಯ ವರ್ಷ ಎಂದು ಘೋಷಿಸಲಾಯಿತು. ಆಪ್ಷನ್ ಎ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಕಿರಗೂರಿನ ಗಯ್ಯಾಳಿಗಳು ಎಂಬ ಕಥೆಯನ್ನು ಬರೆದವರು ಯಾರು? T S. Nagabharana, option B Baraguru Ramachandrappa, C P Lankesh, D Poornachandra Tejaswi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪೂರ್ಣಚಂದ್ರ ತೇಜಸ್ವಿಯವರು ಕಿರಗೂರಿನ ಗಯ್ಯಾಳಿಗಳು ಎಂಬ ಕಥೆಯನ್ನು ಬರೆದರು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ 4, ಈಗೀಗ ಇದು ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ? ದ್ವಿರುಕ್ತಿ, ನುಡಿಗಟ್ಟು, ಜೋಡಿನುಡಿ, ಅನುಕರಣಾವ್ಯಯ. ನಿಮಗೆಲ್ಲ ಗೊತ್ತಿದೆ ಜೋಡಿ ನುಡಿ ಉದಾಹರಣೆ ಬಂಧು ಬಳಗ, ಮನೆ ಮಠ ಇವೆಲ್ಲ ಯಾವುದು ಜೋಡು ನುಡಿಗಳಿಗೆ ಉದಾಹರಣೆಗಳಾಗ್ತವೆ. ದ್ವಿರುಕ್ತಿ ಅಂತಂತಂದರೆ ಒಂದೇ ಶಬ್ದವನ್ನು ಎರಡು ಸಲ ನಾವು ಉಚ್ಚಾರಣೆ ಮಾಡುವಂಥದ್ದು. ಉದಾಹರಣೆಗೆ ಈಗೀಗ ಇದನ್ನು ಬಿಡಿಸಿದಾಗ ಈಗ ಪ್ಲಸ್ ಈಗ ಅಂತ ಆಗ್ತದೆ. ಹಾಗಾಗಿ ಇಲ್ಲಿ ಒಂದೇ ಶಬ್ದವನ್ನು ಎರಡು ಸಲ ಉಚ್ಚಾರಣೆ ಮಾಡುವಂಥದ್ದಾಗಿದೆ. ಹಾಗಾಗಿ ಯಾವುದು ದ್ವಿರುಕ್ತಿ ಸರಿಯಾದ ಉತ್ತರ, option A. Okay, next question ನೋಡೋಣ ಸ್ನೇಹಿತರೆ. ಸಿರಿಸಂಪಿಗೆ ಎಂಬ ನಾಟಕದ ಕರ್ತೃ ಯಾರು? Poornachandra Tejaswi, Girish Karnad, Chandrashekhar Kambar, T P. Kailasam. ಈ ಸಿರಿಸಂಪಿಗೆ ಎನ್ನುವಂಥ ಒಂದು ನಾಟಕವನ್ನು ಚಂದ್ರಶೇಖರ್ ಕಂಬಾರ್ ಅವರು ರಚಿಸಿದರು. ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್, ಕ್ರಿಯೆ ಪೂರ್ಣವಾಗಿದೆ ಎಂಬ ಅರ್ಥವನ್ನು ಸೂಚಿಸುವುದು ಯಾವುದು? ಕರ್ಮಪದ, ಕ್ರಿಯಾಪದ, ಧಾತುಪದ, ಯಾವುದೂ ಅಲ್ಲ. ಕ್ರಿಯೆ ಪೂರ್ಣವಾಗಿದೆ ಎಂಬ ಅರ್ಥವನ್ನು ಸೂಚಿಸುವಂಥದ್ದು ಯಾವುದು? ಆಪ್ಷನ್ ಬಿ ಕ್ರಿಯಾಪದ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್, ಅಮರ್ದು ಈ ಪದದ ತತ್ಸಮ ರೂಪ ಯಾವುದು? Very important. ಅಮೃತ, ಪಂಚಾಮೃತ, ಆಮದ್ದು, ಆಮದ್ದು ದೂರ ಅಂತ ಇದೆ. ಸರಿಯಾದ ಉತ್ತರ ಅಮೃತ ಎನ್ನುವುದು ಒಂದು ಅಮರ್ದು ಈ ಪದಕ್ಕೆ ಒಂದು ತತ್ಸಮ ರೂಪವಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಪಥ ಇದರ ಸಮಾನಾರ್ಥಕಗಳು ಯಾವುವು? ಅದೇ, ಹಾದಿ, ರಸ್ತೆ, ರೋಡು, ಆದಾರಿ, ಪರಿಧಿ ಅಂತ. ಆಪ್ಷನ್ ಡಿ ದಾರಿ, ಮಾರ್ಗ. ಇದಕ್ಕೆ ನಾವು ಸರಿಯಾದ ಉತ್ತರ ನೋಡೋದಾದ್ರೆ ಆಪ್ಷನ್ ಡಿ ದಾರಿ ಹಾಗೂ ಮಾರ್ಗ ಅನ್ನುವಂಥ ಒಂದು ಸಮಾನಾರ್ಥಕವನ್ನು ಪಥ ಎನ್ನುವಂಥ ಶಬ್ದ ಕೊಡ್ತದೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಒಂಬತ್ತನೇ ಪ್ರಶ್ನೆ, ಸಾಬೂನು ಈ ಪದವು ಯಾವ ಭಾಷೆಗೆ ಸೇರಿದೆ? ಅಂದರೆ ಕನ್ನಡ, ಸಂಸ್ಕೃತ, ಪೋರ್ಚುಗೀಸ್, ಉರ್ದು. ಸಾಬೂನು ಅನ್ನುವಂಥದ್ದು ಪೋರ್ಚುಗೀಸ್ ಭಾಷೆಯಿಂದ ಬಂದಿರುವಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಜೈಮಿನಿ ಭಾರತ ಕೃತಿಯನ್ನು ರಚಿಸಿದವರು ಯಾರು? ದಂಡಿ, ಗದುಗಿನ ನಾರಾಯಣಪ್ಪ, ಲಕ್ಷ್ಮೀಶ, ಕಾಳಿದಾಸ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಲಕ್ಷ್ಮೀಶ. ಇವರು ಜೈಮಿನಿ ಭಾರತ ಎಂಬ ಕೃತಿಯನ್ನು ರಚಿಸಿದರು. 11, ನಾಲ್ಕು ಸಾಲುಗಳಿಂದ ಕೂಡಿದ ಪದ್ಯವನ್ನು ಏನೆಂದು ಕರೆಯುವರು? ರಗಳೆ, ಷಟ್ಪದಿ, ಕಂದಪದ್ಯ, ಚೌಪದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಂದ ಪದ್ಯ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಕವಿ ಚಕ್ರವರ್ತಿ ಮತ್ತು ಉಭಯ ಚಕ್ರವರ್ತಿ ಎಂಬ ಎರಡು ಬಿರುದುಗಳನ್ನು ಹೊಂದಿರುವಂಥ ಕವಿ ಯಾರು? ರನ್ನ, ಪಂಪ, ಪೊನ್ನ, ಕುಮಾರವ್ಯಾಸ. ಸರಿಯಾದ ಉತ್ತರ ನೋಡೋದಾದ್ರೆ option C Ponna. Next question, Ramachandra Charita ಮತ್ತು ಮಲ್ಲಿನಾಥ ಪುರಾಣ ಎಂಬ ಗ್ರಂಥಗಳನ್ನು ಬರೆದವರು ಯಾರು? ನಾಗಚಂದ್ರ, ಕವಿರತ್ನ ಕಾಳಿದಾಸ, ಪಂಪ, ನಯಸೇನ. ಸರಿಯಾದ ಉತ್ತರ ಆಪ್ಷನ್ ಎ ನಾಗಚಂದ್ರ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಭಾರತದ ಮೀರಾಬಾಯಿ ಎಂದೇ ಪ್ರಸಿದ್ಧಳಾದವಳು ಯಾರು? ಅಕ್ಕ ಮಹಾದೇವಿ, ಆಯ್ದಕ್ಕಿ ಲಕ್ಕಮ್ಮ, ಸಂಚಿ ಹೊನ್ನಮ್ಮ, ಆಪ್ಷನ್ ಡಿ ಯಾರು ಅಲ್ಲ. ನಿಮಗೆಲ್ಲ ಗೊತ್ತಿದೆ, ಹದಿಬದಿಯ ಧರ್ಮ ಎನ್ನುವಂಥ ಕೃತಿಯನ್ನು ಬರೆದವರು ಯಾರು? ಸಂಚಿ ಹೊನ್ನಮ್ಮ. ಕಲಿಯುಗದ ರಾಧಾ ಅಂತ ಯಾರನ್ನ ಕರೀತಾರೆ? ಮೀರಾಬಾಯಿ ಅಂತ ಕರೀತಾರೆ. ಹಾಗಾದರೆ ದಕ್ಷಿಣ ಭಾರತದ ಮೀರಾಬಾಯಿ ಎಂದು ಪ್ರಸಿದ್ಧರಾದವರು ಯಾರಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅಕ್ಕ ಮಹಾದೇವಿ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡೋಣ, ಜನಪದ ಗಂಡು ಕಲೆ ಯಾವುದು? ಯಕ್ಷಗಾನ, ಡೊಳ್ಳು ಕುಣಿತ, ವೀರಗಾಸೆ, ಬಯಲಾಟ. ಬಯಲಾಟವು ಜನಪದ ಗಂಡು ಕಲೆಯಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್, ಹೊಸಗನ್ನಡದ ಮೊದಲ ನಾಟಕ ಯಾವುದು? ಸ್ಮಶಾನ ಕುರುಕ್ಷೇತ್ರ, ಅಶ್ವತ್ಥಾಮನ್, ಶಾಕುಂತಲ, ಮಿತ್ರಾವಿಂದ ಗೋವಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ ಶಾಕುಂತಲ. ಇದು ಹೊಸಗನ್ನಡದ ಒಂದು ನಾಟಕವಾಗಿದೆ. ಪ್ರಶ್ನೆ ಸಂಖ್ಯೆ 17, ರಜವಾಟು ಪತ್ರಿಕೆಯ ಇದು ಇವರ ಸಂಪಾದಕತ್ವದಲ್ಲಿ ಪ್ರಕಟವಾಗುತ್ತಿತ್ತು. Chandrashekhar Patil, P Lankesh, U R Ananthamurthy, Da Ra Bendre. ಸರಿಯಾದ ಉತ್ತರ option C U R Ananthamurthy. Option C ಸರಿಯಾದ ಉತ್ತರ. ನೆಕ್ಸ್ಟ್, ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯವನ್ನು ಪೂರ್ಣಗೊಳಿಸಿದ ಕವಿ ಯಾರು? ಕುಮಾರ ವಾಲ್ಮೀಕಿ, ತಿಮ್ಮಣ್ಣ ಕವಿ, ಲಕ್ಷ್ಮೀಶ, ಚಾಮರಸ. ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ ತಿಮ್ಮಣ್ಣ ಕವಿ. ಮುಂದಿನ ಪ್ರಶ್ನೆ, ವಕ್ರೋಕ್ತಿ ಜೀವಿತ ಕೃತಿಯನ್ನು ರಚಿಸಿದವರು ಯಾರು? ಲಕ್ಷ್ಮೀಶ, ಭಾಮಹ, ದಂಡಿ, ಕುಂತಕ. ಕುಂತಕ ಇವರು ಲಕ್ಷ್ಮೀಶ, ಸಾರಿ, ವಕ್ರೋಕ್ತಿ ಜೀವಿತ ಎನ್ನುವಂಥ ಒಂದು ಕೃತಿಯನ್ನು ರಚಿಸಿದರು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ 20. ಶೃಂಗಾರ ರಸದ ಸ್ಥಾಯಿ ಭಾವ? ಕರುಣೆ, ಸಂತೋಷ, ರತಿ, ಹಾಸ್ಯ. ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಸಿ ರತಿ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಉಪಯುಕ್ತಕರ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.